Hi hello friends, welcome back to my channel Aruna H L ಕ್ರಿಯೇಷನ್ಸ್ಗೆ ಸ್ವಾಗತ. ಇವತ್ತು ನಾನು ನಿಮ್ಗೆ ಏನು ಹೇಳ್ಕೊಡ್ತಾ ಇದ್ದೀನಪ್ಪ ಅಂದ್ರೆ didir dosa ಮಾಡೋದನ್ನು ಹೇಗೆ ಅಂತ ಹೇಳ್ಕೊಡ್ತೀನಿ. ಇದು ಪೌಷ್ಟಿಕಾಂಶವಾಗಿರುತ್ತೆ, ಇದನ್ನು ತಿಂದರೆ ಹೆಲ್ದಿಯಾಗಿಯೂ ಇರ್ತೀವಿ. ಬನ್ನಿ ಯಾವ ಥರ ಮಾಡೋದಂತಂದು ಮೊದಲು ರಾಗಿ ಹಿಟ್ಟನ್ನು ಎರಡು ಕಪ್ನ ಪಾತ್ರೆಯಲ್ಲಿ ಹಾಕೋಬೇಕು. ನಂತರ ಒಂದು ಕಪ್ನಷ್ಟು ಅಕ್ಕಿ ಹಿಟ್ಟನ್ನು ಹಾಕೋಬೇಕು. ಸ್ವಲ್ಪ ನೀರು ಎಷ್ಟು ಬೇಕಾಗುತ್ತೋ ಅಷ್ಟು ಇದಕ್ಕೆ ಸೇರಿಸ್ಕೊತ ಹೋಗ್ಬೇಕು. ಒಂದು ಸ್ವಲ್ಪ ಉಪ್ಪು ಹಾಕಿ ಸೇರಿಸ್ಕೊತ ಹೋಗ್ಬೇಕು. ಓಕೆ ನೋಡಿ, ನಮ್ಗೆ ಎಷ್ಟು ಬೇಕಾಗುತ್ತೋ ಸ್ವಲ್ಪ ನೀರಿನ ಥರನೇ ಇರಬೇಕು ಇದು dosa. ನಮಗೆ ಹೆಲ್ದಿ ಫುಡ್ ಬೇಕಪ್ಪ ಅಂದಾಗ ರೊಟ್ಟಿ ಮತ್ತು ಮಾಡೋಕ್ಕಾಗೋದಿಲ್ಲಲ್ಲ, ರೊಟ್ಟಿ ಮುದ್ದೆ ಮಾಡೋಕ್ಕಾಗೋದಿಲ್ಲಲ್ಲ, ಈ ಥರ dosa ಹಾಕ್ಕೊಂಡು ತಿಂದರೆ ಹೆಲ್ದಿಯಾಗಿರುತ್ತವೆ ಮತ್ತು ಪೌಷ್ಟಿಕಾಂಶವಾಗಿರುತ್ತದೆ ಮತ್ತು ನಮಗೆ ಹೆಲ್ತಿನೂ ಚಲೋ ಇರ್ತದೆ. ಅದಕ್ಕೋಸ್ಕರ ರಾಗಿ ನಾವು ಎಷ್ಟು ತಿಂದ್ರೂ ಚಲೋ ಇರ್ತದೆ. ಹಂಗಾಗಿ ರಾಗಿ dosa ಮಾಡೋಣ ಅಂತಂದು ರಾಗಿನ ರಾಗಿ ಹಿಟ್ಟು ಪಾಕೆಟ್ ತೊಗೊಂಬಂದಿದ್ದೆ ಅಂಗಡಿಯಲ್ಲಿ, ಅದನ್ನೇ ಹಾಕಿ ಮಾಡ್ತಾಯಿದ್ದೀನಿ. ನಮಗೆ ಎಷ್ಟು ಬೇಕಾಗುತ್ತೋ ನೀರು ಅಷ್ಟು ಹಾಕ್ಕೊಂಡು ಹದ ನೋಡ್ಕೋಬೇಕು. ಹದ ನೋಡ್ಕೊಂಡು ಒಂದು ಕಬ್ಬಿಣ ಹಂಚಿಗೆ ಸ್ವಲ್ಪ ಎಣ್ಣೆ ಸವರಿ ಮೇಲೆ ಚಮಚದಿಂದ ಹಾಕ್ಬೇಕು. ಇದನ್ನ ಮೇಲೆ ಹಿಂಗೆ ಅಳಗಾಡ್ಸೋದಿಲ್ಲ, ಸೊ ರೌಂಡೂ ಮಾಡಂಗಿಲ್ಲ. ಸುಮ್ಮನೆ ಎಷ್ಟು ಚಮಚಲಿ ಆಗುತ್ತೋ ಅಷ್ಟು ಹಿಂಗೆ ಹಾಕಿ ಒಂದು ಪ್ಲೇಟ ಮುಚ್ಚಬೇಕು. ಇಲ್ಲಾಂದರೆ ಅದು ಡ್ರೈ ಆಗುತ್ತೆ. ಡ್ರೈ ಆದರೆ ತಿನ್ನಕ್ಕೆ ಚೆನ್ನಾಗಾಗೋದಿಲ್ಲ. ಹಂಗಾಗಿ ನಾನು ಒಂದು ಸ್ವಲ್ಪ ಹೊತ್ತು ಬಿಟ್ಟು ಪ್ಲೇಟ್ ಮುಚ್ಚುತ್ತೀನಿ. ಓಕೆ ಫ್ರೆಂಡ್ಸ್, ನಿಮಗೆ ಈ ರಾಗಿ ದೋಸೆನ ದಿಢೀರ್ ದಿಢೀರಾಗಿ ಬೆಳಗ್ಗೆ ನಾವು ಆಫೀಸಿಗೆ ಹೋಗ್ತಿರ್ತಾರಲ್ವ ಹುಡುಗರು, ಸ್ಕೂಲಿಗೆ ಹೋಗ್ತಾ ಇರ್ತಾರಲ್ವ, ಆವಾಗ ನಮ್ಗೆ tiffin ನಿಂದ ಏನು ಇದು ಜಾಸ್ತಿ ಮಾಡೋಕ್ಕಾಗೋದಿಲ್ಲಪ್ಪ ಅಂತಂದ್ರೆ ಇದು ಈ ಥರ ರೆಡಿ ಹಿಟ್ಟು ತೊಗೊಂಡು ಬಂದು ಅದಕ್ಕೆ ಸ್ವಲ್ಪ ನೀರು ಮಿಕ್ಸ್ ಮಾಡಿ ಕಲಸಿ ತಿನ್ಬೋದು. ಏನು ಈಸಿ ಇದೆ. ನೆಕ್ಸ್ಟು ನಾನು ಇದು ಮಾಡ್ಕೊತಾನೆ ದೋ ಚಟ್ನಿ ಮಾಡೋದು ಹೇಳ್ಕೊಡ್ತೀನಿ. ಚಟ್ನಿಗೆ ಟೊಮೊಟೊ, ಮೆಣಸಿನ್ಕಾಯಿ ಹುರ್ಕೊಂಡೆ ಎಣ್ಣೆ ಹಾಕಿ, ನಂತರ ಇದಕ್ಕೆ ಬೆಳ್ಳುಳ್ಳಿ, ಜೀರಿಗೆ, ಸಾ ಇದು ಕರಿಬೇವು, ಕೊಬ್ಬರಿ ಮತ್ತು ಉಪ್ಪು ಹಾಕಿ ರುಬ್ಬಿದೆ ನೋಡಿ. ಇವಾಗ ಮತ್ತೆ ಇನ್ನೊಂದು dosa ಹಾಕೋದು ಹೇಳ್ಕೊಡ್ತೀನಿ. ನೆಕ್ಸ್ಟು ಮತ್ತೆ ಹಂಚಲ್ಲಿ ಈ ಥರ ಎಣ್ಣೆ ಸವರ್ಬೇಕು. ಸವರಿದ್ರೆ ಒಂದು ಸ್ವಲ್ಪ ಟೇಸ್ಟ್ ಬರುತ್ತೆ ಎಣ್ಣೆ ಸವರಿದ್ರೆ. ಮತ್ತು ಒಂದು ಸ್ವಲ್ಪ ನೀನು ಸ್ವಲ್ಪ ನೀರು ಮಾಡ್ಕೊಳ್ರಿ. ನಾನು ಒಂದು ಸ್ವಲ್ಪ ಗಟ್ಟಿನೇ ಮಾಡ್ಕೊಂಡಿದ್ದೆ, ದಪ್ಪ ಇರಲಿ ಅಂತಂದು, ಹಂಗಾಗಿ ದಪ್ಪ ಆಯಿತು. ಒಂದು ಪ್ಲೇಟ್ ಮುಚ್ಚಿ ಇಟ್ಬಿಟ್ನಂದರೆ dosa ರೆಡಿ ಆಗುತ್ತೆ. ಮತ್ತು ಟರ್ನ್ ಮಾಡೋ ಟರ್ನ್ ಮಾಡಿ ಹಾಕ್ಕೊಂಡು ತಿನ್ಬೋದು. ಓಕೆ ಫ್ರೆಂಡ್ಸ್, ನಿಮಗೆ ಈ dosa ಮಾಡೋದು ಈಜಿ ಅನ್ನಿಸ್ತಲ್ವಾ? ಓಕೆ ನೋಡಿ, ಈಸಿ ಇದೆ. ನನಗೆ ಮೊದಲು ಬರ್ತಿರ್ಲಿಲ್ಲ, ಹಾಗೆ ಟ್ರೈ ಮಾಡ್ತಾ ಮಾಡ್ತಾ ಬಂತು. ಇದಕ್ಕೆ ಸ್ವೀಟ್ ಮಾಡ್ಬೋದು. ಸ್ವೀಟಪ್ಪ ಅಂತಂದರೆ ಶೇಂಗಾ ಬೀಜ ಹುರಿದು ಮ ಕೊಬ್ಬರಿ ಕೊಬ್ಬರಿ ಮತ್ತು ಶೇಂಗಾ ಬೀಜನ ರುಬ್ಬಿ ಅದಕ್ಕೆ ಸಾ ಇದು ಗಸಗಸೆ, ಬೆಲ್ಲ ಎಲ್ಲ ಸೇರಿಸಿ ನೀರಿನ ಥರ ಮಾಡಿ ಇದಕ್ಕೆ ಹಾಕ್ಕೊಂಡು ಸಹಿತ ತಿನ್ಬೋದು. ಈ ಕಡೆ ಚಟ್ನಿನೂ ಖಾರ ಖಾರ ಇರುತ್ತೆ, ಈ ಕಡೆ ಸ್ವೀಟನು ಖಾರ ಖಾರ ಇರುತ್ತೆ. ಇದು ನಮ್ಮ ಕಡೆ ಅಮಾವಾಸ್ಯೆ ದಿನ dosa ಮಾಡ್ತೀವಿ. ಆ ಥರ ಎಣ್ಣೆಯಿಂದ ಹಂಚಿನ ಮೇಲೆ ಎಣ್ಣೆ ಇಟ್ಟು ಮಾಡಿದರೆ ಅದು ಚೊರ ಅನ್ಸಿದ್ರೆ ಅಮಾವಾಸ್ಯೆಗೆ ಒಳ್ಳೇದಾಗುತ್ತೆ ಅಂತಂದು ಆ ಟೈಮಲ್ಲಿ ಮಾಡ್ತೀವಿ. ಫ್ರೆಂಡ್ಸ್, ಹೇಗಿದೆ ರಾಗಿ ದೋಸೆ? ಚೆನ್ನಾಗಿದೆ ಅಲ್ವಾ? ನೆಕ್ಸ್ಟು ಏನು ಹೇಳ್ಕೊಡ್ತಾ ಇದ್ದೀನಪ್ಪ ಅಂತಂದರೆ ಬೆಂಡೆಕಾಯಿ ಫ್ರೈ ಮಾಡೋದು ಹೇಳ್ಕೊಡ್ತೀನಿ, ಬೆಂಡೆಕಾಯಿ ಪಲ್ಯನ. ಓಕೆ, ಮೊದಲು ಬೆಂಡೆಕಾಯಿನ ಸಣ್ಣದಾಗಿ ತುಂಡು ತುಂಡಾಗಿ ಹೆಚ್ಕೊಂಡು ಇದಕ್ಕೆ ಉಪ್ಪು ಮತ್ತು ಅರಿಶಿನ ಪುಡಿನ ಹಾಕಬೇಕು. ಇಲ್ಲಪ್ಪ ಅಂತಂದರೆ ಅದು ಇದು ಆಗ್ಬಿಡ್ತದೆ, ಲೊಳೆ ಲೊಳೆ ಆಗ್ಬಿಡ್ತದೆ. ಹಂಗಾಗಿ ನಾನು ಹುರಿಯುವ ಹುರಿಯುವ ಹೊತ್ನಾಗೆ ಕಬ್ಬಿನ ಹಂಚಿನಲ್ಲಿ ಹುರಿಯೋ ಹೊತ್ನಾಗೆ ಉಪ್ಪು ಮತ್ತು ಅರಿಶಿನ ಪುಡಿ ಹಾಕ್ಬಿಡ್ತೀನಿ. ಚೆನ್ನಾಗಿ ಹುರ್ಕೊತೀನಿ, ಚೆನ್ನಾಗಿ ಅದು ಬ್ಲಾಕ್ ಬರಬೇಕು, ಅಲ್ಲಿವರೆಗೂ ಹುರ್ಕೊತೀನಿ. ಎಳೆ ಸೌ ಎಳೆ ಬೆಂಡೆಕಾಯಿದು ಭಾಳ ಟೇಸ್ಟ್ ಆಗುತ್ತೆ. ಒಂದೊಂದು ಸರಿ ಖಾರ ಪುಡಿನ ಹಾಕಿ ಮಾಡ್ತೀನಿ, ಒಂದೊಂದು ಸರಿ ಮೆಣ್ಸಿನ್ಕಾಯಿ ರುಬ್ಬಿನ ಸಹಿತ ನಾ ಮಾಡ್ತೀನಿ. ನಂತರ ಏನು ಮಾಡಬೇಕಪ್ಪ, ಇದನ್ನು ಒಂದು ಸೈಡ್ ಹುರ್ಕೊಳ ಇಟ್ಟು ಒಂದು ಸೈಡು ಪಾತ್ರೆಯಲ್ಲಿ ಎಣ್ಣೆ ಹಾಕಬೇಕು. ಎಣ್ಣೆ ಹಾಕಿ ಎರಡು ಚಮಚ ಎಣ್ಣೆ ಹಾಕಿದ್ದೀನಿ. ಮತ್ತು ನಂತರ ಸಾಸಿವೆ ಜೀರಿಗೆ ಹಾಕಬೇಕು. ಇಲ್ಲಪ್ಪ ಅಂದ್ರೆ ಬರೀ ಜೀರಿಗೆ ಹಾಕಿದ್ರು ನಡೆಯುತ್ತೆ. ಸಾಸಿವೆ ಇದು ಮಾಡಿ ನಾನು ಈ ಸರಿ ಸಾಸಿವೆ ಜೀರಿಗೆ ಬೇಡ ಅಂತಂದು ಬರೀ ಉಳ್ಳಾಗಡ್ಡಿ ಫ್ರೈ ಮಾಡಿದೆ. ಉಳ್ಳಾಗಡ್ಡಿ ಫ್ರೈ ಮಾಡಿ ಎರಡು ಉಳ್ಳಾಗಡ್ಡಿ ಸಣ್ಣ ಸಣ್ಣದಾಗಿ ಹೆಚ್ಕೊಂಡೆ. ಸಣ್ಣ ಸಣ್ಣದಾಗಿ ಹೆಚ್ಕೊಂಡು ಉಳ್ಳಾಗಡ್ಡಿನ ಫ್ರೈ ಮಾಡಿ ನಂತರ ಟೊಮೊಟೊ ಫ್ರೈ ಮಾಡ್ತೀನಿ. ಇದು ಒಂದು ಸ್ವಲ್ಪ ಕೆಂಪಗಾಗಬೇಕು. ಕೆಂಪಗಾಗೋವರೆಗೂ ಫ್ರೈ ಮಾಡಿಕೊಂಡು ನಂತರ ಟೊಮೊಟೊ ಹಾಕ್ಕೊತೀನಿ. ಫ್ರೆಂಡ್ಸ್, ಬೆಂಡೆಕಾಯಿನ ಮಕ್ಕಳಿಗೆ ನಾವು ಎಷ್ಟು ಕೊಡ್ತೀವೋ ಅಷ್ಟು ನೆನಪಿನ ಶಕ್ತಿ ಚೆನ್ನಾಗಿ ಬರುತ್ತಂತ. ಹಾಗಾಗಿ ವಾರದಾಗ ಒಂದು ಟೈಮ್ ಆದ್ರೂ ಬೆಂಡೆಕಾಯಿ ಪಲ್ಯ, ಬೆಂಡೆಕಾಯಿ ಫ್ರೈ ಈ ಥರ ಎಲ್ಲ ಮಾಡ್ಕೊಂಡು ತಿನ್ಬೇಕು. ಒಂದ್ಸರಿ ಬೆಂಡೆಕಾಯಿ ಫ್ರೈನೂ ನಿಮಗೆ ಮಾಡೋದು ಹೇಳ್ಕೊಡ್ತೀನಿ. ಇವಾಗ ನೋಡಿ, ನಂತರ ಟೊಮೊಟೊ ಹಾಕಿದ ನಂತರ ಎಣ್ಣೆಲಿ ಚೆನ್ನಾಗಿ ಫ್ರೈ ಆಗಲಿ ಅಂತಂದು ಉಪ್ಪು ಹಾಕಿದೆ. ಉಪ್ಪು ಹಾಕಿ ಅದನ್ನು ಚೆನ್ನಾಗಿ ಫ್ರೈ ಮಾಡಿದೆ. ಫ್ರೈ ಮಾಡಿದೆ ಇದು ಅಷ್ಟೊತ್ತಿಗೆ ಒಂದು ಸ್ವಲ್ಪ ಕಪ್ಪಾಗಿತ್ತು. ನೋಡಿ, ಎಲ್ಲ ಹಂಚಿಗೆ ಹೆಂಗೆ ಹತ್ಕೊಂಡದ ಉಪ್ಪು ಮತ್ತು ಅರಿಶಿನ ಪುಡಿ, ಅದು ಲೋಳೆ ಎಲ್ಲ ಹೋಗ್ಬಿಡುತ್ತೆ. ಹಂಗಾಗಿ ಅಂಟಂಟು ಏನೂ ಇರೋದಿಲ್ಲ. ಈ ಥರನೇ ಫ್ರೈ ಮಾಡಬೇಕು ಬೆಂಡೆ ಫ್ರೈ ಮಾಡುವಾಗ. ಬೆಂಡೆಕಾಯಿಯ ಒಬ್ಬೊಬ್ಬರು ಹಸಿದೇ ಮಾಡ್ತಾರೆ, ನಾನಂತೂ ಯಾವಾಗಲೂ ಫ್ರೈ ಮಾಡೇ ಬೆಂಡೆ ಫ್ರೈ ಮಾಡೋದು, ಪಲ್ಯ ಮಾಡೋದು. ಇವಾಗ ಗರಂ ಮಸಾಲ ಹಾಕ್ತಿದ್ದೀನಿ. ಗರಂ ಮಸಾಲಕ್ಕೆ ಚಕ್ಕಿ, ಲವಂಗ, ಏಲಕ್ಕಿನಿ, ನಾನು ಕಾಡು ಏಲಕ್ಕಿ ತೊಗೊಂಡಿದ್ದೀನಿ, ಅದನ್ನೇ ಪೌಡ್ರ್ ಮಾಡಿ ಇಟ್ಕೊಂಡಿರ್ತೀನಿ. ಮತ್ತು ಕೊತ್ತಂಬರಿ ಪೌಡ್ರ್ ಹಾಕಿದ್ದೀನಿ. ಇದೇನು ಹಾಕ್ತಾ ಇದ್ದೀನಪ್ಪ ಅಂತಂದರೆ, ಇದನ್ನು ನುಗ್ಗೆ ಸೊಪ್ಪಿನ ಪಲ್ಯನ ನಾನು ಪ ಒಣಗಿಸ್ಕೊಂಡು ಪೌ ಇದನ್ನ ಪಲ್ಯ ಇದು ಸೊಪ್ಪನ್ನ ಒಣಗಿಸ್ಕೊಂಡು ಪೌಡ್ರ್ ಮಾಡಿಕೊಂಡು ಒಂದು ಡಬ್ಬದೆಲ್ಲ ಹಾಕ್ಕೊಂಡು ಇಟ್ಕೊಂಡ್ಬಿಟ್ಟಿರ್ತೀನಿ.
ಅದನ್ನ ಯಾಕೆ ತಿನ್ಬೇಕಪ್ಪ ಅಂದ್ರೆ ಫುಲ್ಲು ನೂರ ಎಂಟು ರೋಗ ಅದರಿಂದ ಕಡಿಮೆ ಆಗುತ್ತೆ ನುಗ್ಗೆ ಸೊಪ್ಪಿನಿಂದ. ಹಂಗಾಗಿ ನಾನು ಅವಾಗವಾಗ ಪ ಪಲ್ಯ ತೊಗೊಂಡು ಬಂದು ಒಣಗಿಸ್ಕೊಂಡು ಪೌಡ್ರ್ ಮಾಡಿಕೊಂಡು ತೊಳೆದು ಒಣಗಿಸಿ ಪೌಡ್ರ್ ಮಾಡ್ಕೊಂಡು ಇಟ್ಕೊಂಡ್ಬಿಡ್ತೀನಿ ಡಬ್ಬದಲ್ಲಿ. ನನಗೆ ಯಾವಾಗಾವಾಗ ತಿನ್ಬೇಕು ಅನಿಸುತ್ತೆ ಡೈಲಿ ತಿನ್ನಬೇಕು, ರೊಟ್ಟಿಯಲ್ಲೇ ಹಾಕ್ಕೊಂಡು ಚಪಾತಿಯಲ್ಲೇ ಹಾಕ್ಕೊಂಡು ಈ ಥರ ಎಲ್ಲದ್ರಾಗೂ ಹಾಕ್ಕೊಂಡು ತಿನ್ಬೇಕು. ನಾನು ಇವತ್ತು ಬೆಂಡೆ ಫ್ರೈ ಮಾಡಿದ್ನಲ್ಲ, ಅದ್ರಾಗ ಸೊಪ್ಪಿಂದು ಬರ್ತದ ಅಂತಂದು ಚೆನ್ನಾಗಿ ಟೇಸ್ಟೂ ಆಗ್ತದೆ. ಇದನ್ನು ಬೆಣ್ಣೆ ಇದು ಹಾಕಿದ್ನಂದರೆ ಪೌಡ್ರ್ ಹಾಕಿದರೆ ನೋಡಿ ಬೆಂಡೆಕಾಯಿ ಫ್ರೈ, ಬೆಂಡೆಕಾಯಿ ಸಹಿತ ಹಾಕಿದೆ. ಇವ ನಂತರ ನಮಗೆ ಮೆಣ್ಸಿನ್ಕಾಯಿ ಮೆಣ್ಸಿನ್ಕಾಯಿ ಬೇಕಾದ್ರೆ ಮೆಣ್ಸಿನ್ಕಾಯ್ದು ಹಾಕೋಬೋದು, ಇಲ್ಲ ನಾನು ಖಾರ ಪುಡಿನೇ ಹಾಕೋಣ ಅಂತ ಖಾರ ಪುಡಿ ಹಾಕ್ಕೊಂಡೆ. ಒಂದೂವರೆ ಚಮಚದಷ್ಟು ಖಾರ ಪುಡಿ ಹಾಕ್ಕೊಂಡೆ. ಮೆಣ್ಸಿನ್ಕಾಯಿ ತಿಂದ್ವಪ್ಪ ಅಂದ್ರೆ ಅಸಿಡಿಟಿ ಇವಾಗೆಲ್ಲ ಅದು ಎಲ್ಲ ಎಣ್ಣೆ ಒಡೆದು ಇವಾಗೆಲ್ಲ ಎಲ್ಲ ಬಂದಿರ್ತದಲ್ಲ, ಹಾಗಾಗಿ ಈ ಥರ ಬೆಂಡೆಕಾಯಿ ಫ್ರೈ ರೆಡಿ ಆಯಿತು. ನಂತರ ನಿಮಗೆ ಸ್ಮೂತಾಗಿ ಮೃದುವಾಗಿ ಚಪಾತಿ ಮಾಡೋದು ಹೇಳ್ಕೊಡೋಣ ಅಂತಂದು ಸೊ ಇದು ಬೆ ಚಪಾತಿ ಸೈಡ್ ಸೈಡ್ ಆ ಕಡೆ ಪಲ್ಯ ಮಾಡೋಕ್ಕಿಟ್ಟು ಈ ಕಡೆ ಇದು ಮಾಡಿದೆ. ಹಂಗೆ ಪಲ್ಯ ಅದಕ್ಕೆ ಹುಣಸಿ ರಸನೂ ನೆನೆ ಇಟ್ಟಿದ್ದೆ. ಈ ಕಡೆ ಸೈಡು ಚಪಾತಿ ಹಿಟ್ಟನ್ನು ರುಬ್ಕೊತಾ ಇದ್ದೆ. ಎರಡೆರಡು ಮಾಡಿದ್ದಂದ್ರೆ ಅರ್ಜೆಂಟಾಗಿ ಛಲೋ ಆಗತ್ತೆ. ಇದು ಮಧ್ಯಾಹ್ನ ಲಾಗ್ ಮಾಡ್ತಾ ಇರೋದು. ನೋಡಿ ಇವಾಗ ಹುಣಸಿ ರಸ ಹಿಂಡಿ ಆ ಕಡೆ ಇಟ್ಟೆ ನಾನು. ಅದು ನೋಡಿ ಹೆಂಗೆ ಕುದೀತಾ ಇದೆ. ಈ ಥರ ಕುದ್ದ ಮೇಲೆ ಆಫ್ ಮಾಡಿ ನಾವು ಇಳಿಸ್ಬಿಟ್ರೆ ಆಯಿತು. ನಂತರ ಇನ್ನೂ ಸ್ವಲ್ಪ ನಮಗೆ ಮಿಕ್ಸ್ ಬೇಕಪ್ಪ ಅಂತಂದರೆ ಇದು ಪೌಡ್ರನ್ನ ಹಾಕ್ಬೋದು, ಇಲ್ಲಪ್ಪ ನಮಗಷ್ಟೇ ಸಾಕು ಅಂದರೆ ಹಾಕ್ಬೋದು. ಒಂದು ಕ್ಲೋಸ್ ಮಾಡಿಕೊಂಡು ಮುಚ್ಚಳನ ಇಟ್ಬಿಟ್ವಪ್ಪ ಅಂದರೆ ಬೆಂಡೆಕಾಯಿ ಪಲ್ಯ ರೆಡಿ ಆಗುತ್ತೆ. ನಾನು ಫ್ರೈ ಅಂತೀನಿ ಇದಕ್ಕೆ, ಬೆಂಡೆ ಫ್ರೈ ಅಂತೀನಿ. ಓಕೆ, ನಂತರ ನಾನು ಸ್ಮೂತಾಗಿ ಚಪಾತಿ ಮಾಡಬೇಕಪ್ಪ ಅಂತಂದರೆ ಇದಕ್ಕೆ ಒಂದು ಐಟಮ್ಸ್ ಹಚ್ಚಬೇಕು. ನಾನು ಸ್ವಲ್ಪ ನಮಗೆ ಎಷ್ಟು ಬೇಕಾಗುತ್ತೋ ಅಷ್ಟು ಉಳ್ಳಿ ಉರುಳಿ ಮಾಡಿಕೊಂಡು ಚಪಾತಿನ ಇವತ್ತು ಎಣ್ಣೆ ಹಾಕ್ಲಾರ್ದಂಗೆ ಚಪಾತಿ ಮಾಡಿದೆ. ಬೆಂಡೆ ಫ್ರೈಗೆ ಎಣ್ಣೆ ಹಾಕಬಾರ್ದು ಜಾಸ್ತಿ, ಚಪಾತಿಗೆ ಎಣ್ಣೆ ಹಾಕಿದರೆ ರುಚಿ ಆಗೋದಿಲ್ಲ ಅಂತಂದು, ಹೆವಿ ಆಗುತ್ತೆ ಅಂತಂದು. ಇದು ಏನಪ್ಪ ಅಂದರೆ ಯಾವ ಹಿಟ್ಟು ಹಚ್ತಾ ಇದ್ದೀನಿಯಪ್ಪ ಅಂತಂದರೆ ಜೋಳದ ಹಿಟ್ಟು ಹಚ್ತಾ ಇದ್ದೀನಿ. ಜೋಳದ ಹಿಟ್ಟು ಹಚ್ಚಿದ್ರಂತೂ ಭಾಳ ಸ್ಮೂತಾಗಿ ಆಗ್ತದೆ. ಅದಕ್ಕೆ ನಿಮ್ಗೆ ಓ ಟೈಮ್ ಚಪಾತಿ ಮಾಡಿದಾಗ ನಾನು ತೋರಿಸಿರ್ಲಿಲ್ಲ ಜೋಳದ ಹಿಟ್ಟು ಹಚ್ತೀನಿ ಅಂತಂದು. ಅದಕ್ಕೆ ಈ ಸರಿ ತೋರ್ಸೋಣ ಅಂತಂದು ನಾನು ಇದನ್ನು ಇದ್ರೊಳಗೆ ಕೇಳಿದ್ದೆ. ನಮ್ಮ ಅತ್ತೆಯವರು ಕ್ಯಾಂಟೀನ್ ಇಟ್ಕೊಂಡಿದ್ರು. ಅವಾಗ ಚಪಾತಿಗೆ ರೊಟ್ಟಿ ಹಿಟ್ಟು ಹಚ್ತಾ ಇದ್ರು. ಆ ಅತ್ತೆ ಇದನ್ನ ಚ ರೊಟ್ಟಿ ಹಿಟ್ಟು ಹಚ್ತೀಯಲ್ಲ ಅಂದರೆ ನೋಡು, ನಾವೆಲ್ಲ ಕ್ಯಾಂಟೀನ್ ಒಳಗೆಲ್ಲ ಹಿಂಗೆ ಮಾಡ್ತೀವಿ, ಎಲ್ಲ ದೊಡ್ಡ ದೊಡ್ಡ ಹೋಟೆಲ್ದೊಳಗೆಲ್ಲ ಇದನ್ನ ಹಾಕಿ ಮಾಡ್ತಾರೆ ಗೋ ಜೋಳದ ಹಿಟ್ಟು, ಭಾಳ ಸ್ಮೂತ್ ಬರ್ತಾವೆ ಚಪಾತಿ ಹಿಟ್ಟು ಅಂದಿದ್ರು. ಹಂಗಾಗಿ ಟ್ರೈ ಮಾಡೋಣ ಅಂತ ನಾನು ಮನೆಯಲ್ಲಿ ಜೋಳದ ಹಿಟ್ಟನ್ನ ಟ್ರೈ ಮಾಡಿದೆ, ಭಾಳ ಸ್ಮೂತ್ ಬಂತು. ಅವಾಗ್ಲಿಂದ ನಾನು ಒಂದೇ ಹಿಟ್ಟು ಮಾಡಿಬಿಟ್ಟಿರ್ತೀನಿ. ರೊಟ್ಟಿಗೂ ಜೋಳದ ಹಿಟ್ಟು ಹಾಕೊತೀನಿ ಮತ್ತು ಚಪಾತಿಗೂ ಜೋಳದ ಹಿಟ್ಟು ಹಾಕೊಂಡ್ಬಿಡ್ತೀನಿ. ಅಂದ್ರೆ ಸ್ಮೂತಾಗಿ ಇದಾಗ್ತದೆ. ಮತ್ತು ಹಾಲು ಬಂತು, ಹಾಲು ಕಾಸಕ್ಕಿಟ್ಟೆ.
ಆ ಕಡೆ ಚ ಚಪ ಬೆಂಡೆ ಫ್ರೈ ಆಗ್ತಾಯಿತ್ತು, ಈ ಕಡೆ ಚಪಾತಿನೂ ಆಗ್ತಾಯಿತ್ತು. ಒಂದೇ ಸರಿಗೆ ಎರಡೆರಡು ಕೆಲಸ ಮಾಡ್ಕೊಂಡ್ಬಿಟ್ಟೆ. ಫ್ರೆಂಡ್ಸ್, ನಿಮ್ಗೆ ಏನಾದರೂ ಈ ವಿಡಿಯೋ ಇಷ್ಟ ಆಯ್ತಪ್ಪ ಅಂತಂದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಮತ್ತು thank you for watching. ನೋಡಿ ಎಷ್ಟು ಸ್ಮೂತಾಗಿ ಬರ್ತಾ ಇದೆ.